ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರಾಮಾಗಿ ಖುಷಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಮಾರ್ಚ್ ಹದಿನಾಲ್ಕನೇ ತಾರೀಕು chandra grahana ಇದೆ. ಕೆಲವೊಂದು ಗರ್ಭಿಣಿ ಸ್ತ್ರೀಯರಲ್ಲಿ ಕೆಲವೊಂದು ಪ್ರಶ್ನೆಗಳಿರುತ್ತೆ. ನಾವು ಗ್ರಹಣ ಇದ್ದಾಗ ಊಟ ಮಾಡ್ಬೋದಾ, ಊಟ ಮಾಡಬಾರ್ದಾ, ಫೋನ್ ನೋಡ್ಬೋದಾ, ಏನು ಮಾಡಬೇಕು, ಏನು ಮಾಡಬಾರ್ದು, ಕೆಲಸ ಮಾಡ್ಬೋದಾ ಅಂತ ಕೆಲವೊಂದು ಅಂಶಗಳು ಅವ್ರ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಯಾರನ್ನು ಕೇಳಬೇಕು? ಮನೆ ಕೆಲವೊಬ್ಬರು ಮನೇಲೇ ದೊಡ್ಡವ್ರು ಇರ್ತಾರೆ ಹೇಳ್ಕೊಡೋರು, ಕೆಲವೊಬ್ಬರು ಮನೇಲಿ ಯಾರೂ ಇರಲ್ಲ. ಅಂಥವ್ರಿಗೆ ನನ್ನ ವಿಡಿಯೋ ಹೆಲ್ಪ್ ಆಗಲಿ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನನ್ನ ಎರಡು ಪ್ರೆಗ್ನೆನ್ಸಿಯಲ್ಲಿ ಗ್ರಹಣಗಳು ಇದ್ದ ಟೈಮಲ್ಲಿ ನಾನು ಯಾವ ಥರ ಇದ್ದೆ, ಯಾವ ರೀತಿಯೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ನಾನು ವಹಿಸಿದ್ದೆ, ಏನು ಮಾಡಿದ್ದೆ, ಏನಿಲ್ಲ, ಏನು ಮಾಡಿದ್ದಿಲ್ಲ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದರೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. Because ನೀವು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡ್ತಾ ಹೋದರೆ ನನಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಾರ್ಚ್ ಹದಿನಾಲ್ಕನೇ ತಾರೀಕು ಬಂದು chandra grahana ಇದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನಾಲ್ಕನೇ ತಾರೀಕು. chandra grahana ದ ಟೈಮಿಂಗ್ಸ್ ಬಂದುಬಿಟ್ಟು ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಬೆಳಿಗ್ಗೆ ಮಧ್ಯಾಹ್ನ ಅನ್ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯವಾಗ್ತಾ ಇದೆ. ಇದು ಬಂದು ನಮ್ಮ ದೇಶದಲ್ಲಿ ಗೋಚರ ಇಲ್ಲ, ಇಂಡಿಯಾದಲ್ಲಿ ಇದು ವಿಸಿಬಲ್ ಇಲ್ಲ ಅಂತ ಹೇಳ್ತೀನಿ. ಇದು ಬಂದು ಎಲ್ಲೆಲ್ಲಿ ವಿಸಿಬಲ್ ಇದೆ ಅಂದರೆ ನಾರ್ತ್ ಅಮೇರಿಕಾ, ಪಶ್ಚಿಮ ಯುರೋಪ್ ಮತ್ತು ಪಶ್ಚಿಮ ಯುರೋಪ್, ಅಮೇರಿಕಾ ಮತ್ತು ದಕ್ಷಿಣ ಮತ್ತು ಉತ್ತರ ಅಂಟ್ಲಾಂಟಿಕ್ ಮಹಾಸಾಗರದಲ್ಲಿ ಸಂಪೂರ್ಣ ಗ್ರಹಣ ಗೋಚರವಾಗಲಿದೆ. ನಮ್ಮ ಇಂಡಿಯಾದಲ್ಲಿ ಇದು ವಿಸಿಬಲ್ ಇಲ್ಲ. ವಿಸಿಬಲ್ ಇರಲಿ ಇಲ್ಲದೆ ಇರಲಿ, ನಾವೇನು ಮುನ್ನೆಚ್ಚರಿಕೆ ಕ್ರಮನ ವಹಿಸ್ಕೋಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ಬಿಸಿಲಿಗೆ ಹೋಗೋದು ಅವಾಯ್ಡ್ ಮಾಡಿ. ಹತ್ತು ಗಂಟೆ ಹದಿನೆಂಟು ನಿ ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಗ್ರಹಣ ಸ್ಟಾರ್ಟ್ ಆಗ್ತಾ ಇದೆ. ಆ ಅದಕ್ಕಿಂತ ಮುಂಚೆ ನೀವು ಊಟ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಲಗಿಬಿಡಿ. ನಿಮಗೆ ನಿದ್ದೆ ಬಂತು ಆಯಿತು ಮಲಗಿ, ಇಲ್ಲ ದೇವ್ರ ಪುಸ್ತಕ ಓದಿ, ಒಟ್ಟು ದೇವರು ಶ್ಲೋಕ ಕೇಳಿ, ಇಲ್ಲ ಯೂಟ್ಯೂಬಲ್ಲೇ ಕೆಲವೊಂದಿಷ್ಟು ದೇವರು ಹಾಡುಗಳಿದೆ ಅದನ್ನ ಕೇಳಿ, ಬುಕ್ಕುಗಳು ಓದಿ, ಆದಷ್ಟು ಒಳ್ಳೊಳ್ಳೆ ಪಾಸಿಟಿವ್ ಥಿಂಕ್ ಮಾಡಿ ಅಂತ ಹೇಳ್ತೀನಿ. ನಾವು ಹೇಗಿರ್ತೀವೋ ಅದು ನಮ್ಮ ಮಗು ಮೇಲೂ ಪರಿಣಾಮ ಬೀರುತ್ತೆ ಅಂತ ನಾನು ಹೇಳ್ತೀನಿ. ಆದಷ್ಟು ಚಾಕು ಕತ್ತರಿಯಿಂದ ದೂರ ಇಡಿ. ಆ ಟೈಮಲ್ಲಿ ಏನು ಕೆಲಸ ಮಾಡೋಕ್ಕೆ ಹೋಗಬೇಡಿ. ವಿಸಿಬಲ್ ಇಲ್ಲ ಆದರೂ ನಮ್ಮ ಕೇರಲ್ಲಿ ನಾವು ಇರಬೇಕಲ್ವ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಚಾಕು ಮತ್ತು ಕತ್ತರಿಯಿಂದ ದೂರ ಇರಿ, ಏನು ಕೆಲಸ ಮಾಡಬೇಡಿ.
ಊಟ ಗ್ರಹಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಊಟ ಮಾಡಿ ಮಲಗಿಬಿಡಿ ನೀವು. ನಿಮ್ಗೆ ನಿದ್ದೆ ಬಂದರೆ ಸರಿ, ನಿದ್ದೆ ಬರಲಿಲ್ಲ ದೇವ್ರ ನಾಮ ಅವೆಲ್ಲ ಕೇಳ್ಕೊತಾ ಇರಿ. ಮತ್ತೆ ಬಂದು ಪೂಜೆ ಮಾಡಬೇಕಂತ ಕೇಳ್ತೀರಾ, ಪೂಜೆ ಗ್ರಹಣಕ್ಕಿಂತ ಮುಂಚೆನೇ ಮಾಡಿ, ಇಲ್ಲಾಂದರೆ ಗ್ರಹಣ ಎಲ್ಲ ಮುಗಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆ ಪೂಜೆನ ಸ್ಟಾರ್ಟ್ ಮಾಡಿ, ಪೂಜೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು. ನೆಕ್ಸ್ಟ್ ಬಂದು ಮೊಬೈಲ್ ನೋಡ್ಬೋದಾ ಅಂತ ಅಂದ್ಕೊಳ್ತೀರಾ, ಮೊಬೈಲ್ ನೋಡಿ, ದೇವ್ರ ನಾಮಗಳು ಕೇಳಿ, ಹಲವಾಷ್ಟು ಶ್ಲೋಕಗಳಿದೆ ಅದನ್ನ ಕೇಳಿ, ಸಹಸ್ರನಾಮ ಇದೆ ಲಲಿತ ಸಹಸ್ರನಾಮ ಅಂಥವೆಲ್ಲ ಕೇಳಿ. ನಿಮಗೂ ಒಳ್ಳೆಯದು, ನಿಮ್ಮ ಪಾಪುಗೂ ಒಳ್ಳೆಯದು. ನೀವೀಗ ಏನು ಆಲಿಸ್ತೀರಾ ಅದನ್ನೇ ಮಗುಗೂ ಒಳಗಡೆ, ನಾವಂತೀವಿ ಮಗುಗೇನು ಗೊತ್ತಾಗಲ್ಲ ಅಂತ, ಎಲ್ರಿಗೂ ಒಂದು ಗೊತ್ತಾಗೇ ಆಗುತ್ತೆ ಪಾಪುಗೂ. ಟಾಯ್ಲೆಟ್ ಯೂಸ್ ಮಾಡಬೇಕಂತ ಕೇಳ್ತೀರಾ, ಯೂಸ್ ಮಾಡಿ ಟಾಯ್ಲೆಟು, ಅದಕ್ಕೇನು ಸಂಬಂಧ ಇಲ್ಲ, ಟಾಯ್ಲೆಟ್ ಯೂಸ್ ಮಾಡಿ. ಮತ್ತು ನಾವು ಊಟ ಮಾಡ್ಬೋದಾ ಅಂತ ಕೇಳ್ತೀರಾ, ನೀರು ಕುಡಿಬೋದಾ ಅಂತ ಕೇಳ್ತೀರಾ, ನೀರು ಕುಡೀರಿ. ನೀರಿಗೆ ಗರಿಕೆ ಪತ್ ಗರಿಕೆ ಪತ್ರೆ ಬರ್ ಗರಿಕೆ ಬರುತ್ತೆ, ಗರಿಕೆ ಅಥವಾ ತುಳಸಿ ಎಲೆನ ಹಾಕಿ ನೀರಲ್ಲಿ ಇಟ್ಟಿರಿ, ಅದು ನೀರನ್ನ ಕುಡೀರಿ, ಏನೂ ಪ್ರಾಬ್ಲಮ್ ಇಲ್ಲ, ನೀರು ಕುಡೀರಿ. ನಿಮಗೆ ತೀರಾ ನಮ್ಗೆ ತಡ್ಕೊಳಕ್ಕಾಗ್ತಿಲ್ಲ, ನಂಗೆ ಊಟ ಮಾಡಬೇಕು ಅಂದರೆ ಮೈಲ್ಡಾಗಿ ಊಟ ಮಾಡಿ. ಸಾಧ್ಯವಾದಷ್ಟು ನೀವು ನಾನ್ ವೆಜ್ ಅಂತೂ ತಿನ್ನೋಕ್ಕೆ ಹೋಗಬೇಡ ಗ್ರಹಣ ಟೈಮಲ್ಲಿ. ಅದು ಬಂದು ಅದು ಬಂದು ಜೀರ್ಣಕ್ರಿಯೆ ಬೇಗ ಆಗಲ್ಲ, ಯಾಕಂದರೆ ಎರಡು ಗಂಟೆಯಿಂದ ಮೂರು ಗಂಟೆವರೆಗೂ ನಾನ್ ವೆಜ್ ತಿಂದರೆ ಜೀರ್ಣಕ್ರಿಯೆ ಇರುತ್ತೆ. ಹಂಗಾಗಿ ಗ್ರಹಣ ಟೈಮಲ್ಲಿ ನಮಗೆ ಜೀರ್ಣಕ್ರಿಯೆ ಅನ್ನೋದು ಕಡಿಮೆ ಇರುತ್ತೆ. ಹಂಗಾಗಿ ನಾನ್ ವೆಜ್ನ ಒಂದು ದಿನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ನಾನು. ಆ ಒಂದು ದಿನ ಅವಾಯ್ಡ್ ಮಾಡಿದರೆ ನೀವು ಆರಾಮು, ಪಾಪುನೂ ಆರಾಮು ಅಲ್ವಾ. ಹಾಗಾಗಿ ನಾನೇನು ಪರಿಣಿತಳಲ್ಲ, ನನಗೆ ತಿಳಿದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಹಾಗೇ ಇದ್ದೆ. ಗ್ರಹಣ ಎಷ್ಟು ಗಂಟೆಗಿದೆ ಅಂತ ನೋಡ್ತಿದ್ದೆ, ಅದಕ್ಕಿಂತ ಮುಂಚೆಯೇ ನಾನೆಲ್ಲ ಫ್ರೆಶ್ ಅಪ್ ಆಗಿ ಊಟ ತಿಂಡಿ ಎಲ್ಲ ತಿಂದು ಮಲಗ್ತಾ ಇದ್ದೆ. ಒಂದು ಇಲ್ಲ ಬು ಸ್ವಲ್ಪ ಹೊತ್ತು ಮಲಗ್ತಿದ್ದೆ, ಬೇಜಾರಾಯಿತು ಅಂದರೆ ಬುಕ್ ಓದ್ತಾ ಓದ್ತಾ ಇದ್ದೆ ನಾನು, ಹಾಡು ಹೇಳ್ತಾ ಇದ್ದೆ, ಆ ಥರ ಎಲ್ಲ ಇದ್ದೆ ನಾನು. ನೀರು ಕುಡಿತಿದ್ದೆ ಅಂದರೆ ಒಂದು ಬಾಟ್ಲಿಯಲ್ಲಿ ತುಳಸಿ ಎಲೆ ಹಾಕಿ ನೀರು ಹಾಕಿ ಇಟ್ಬಿಡ್ತಿದ್ದೆ. ಅದು ಗ್ರಹಣ ಟೈಮಲ್ಲಿ ನಾನು ತಗೊಳ್ತಾ ಇದ್ದೆ. ಊಟ ನಾನು ಮಾಡಿಲ್ಲ. ಕೆಲವೊಂದು ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ನಾನು ಮಾಡಿದ್ದೀನಿ, ನನ್ನ ಮಗನ ಪ್ರೆಗ್ನೆನ್ಸಿಲಿ ನಾನು ಊಟ ಮಾಡಿದ್ದಿಲ್ಲ, ಹಾಗೇ ಇರ್ತಾಯಿದ್ದೆ. ಗ್ರಹಣ ಅದೆಷ್ಟೊತ್ತಿರಲು ನಾನು ಹಾಗೇ ಇರ್ತಾಯಿದ್ದೆ. ಆದರೆ ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ನಾನು ಊಟ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಲೈಟಾಗಿ ಜೀರ್ಣ ಆಗುವಂಥದ್ದು ಗಂಜಿ ಕುಡ್ದಿದ್ದೀನಿ ನಾನು ಸ್ವಲ್ಪ, ನನಗೆ ತಡ್ಕೊಳಕ್ಕಾಗ್ತಿಲ್ಲ ಅಂತೇಳಿ ಗಂಜಿ ಮಾಡ್ಕೊಂಡು ಕುಡ್ದಿದ್ದೀನಿ ನಾನು. ಯಾಕಂದರೆ ಗಂಜಿ ಬೇಗ ಜೀರ್ಣ ಆಗುತ್ತೆ ಅಲ್ವಾ, ಹಾಗಾಗಿ ಟಾಯ್ಲೆಟ್ನು ಯೂಸ್ ಮಾಡಿದ್ದೀನಿ. ಗ್ರಹಣ ಎಲ್ಲ ಮುಗಿದ್ಮೇಲೆ ಎದ್ದುಬಿಟ್ಟು ಮತ್ತೆ ಇನ್ನೊಂದು ಸಲ ಎಲ್ಲ ಫ್ರೆಶ್ ಅಪ್ ಆಗಿ ಆವಾಗ ಊಟ ಸ್ಟಾರ್ಟ್, ನೀರೆಲ್ಲ ಕುಡಿದು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಊಟ ಎಲ್ಲ ಮಾಡ್ತಾಯಿದ್ದೆ ನಾನು. ಸಾಧ್ಯವಾದಷ್ಟು ಮನೆಯೊಳಗೆ ಇರಿ, ಬಿಸಿಲಿಗೆ ಯಾವುದೇ ಕಾರಣಕ್ಕೂ ನಿಮ್ಮ ಮೈನ ತೋರಿಸ್ಕೋಬೇಡಿ, ಆರಾಮಾಗಿರಿ, ಕಾಮಾಗಿರಿ, ಪಾಸಿಟಿವ್ ಆಗಿರಿ ಅಂತ ಹೇಳ್ತೀನಿ ನಾನು.
ನಾನೇನು ಪರಿಣಿತಳಲ್ಲ ನಿಮ್ಗೆ ಇಷ್ಟೊಂದೆಲ್ಲ ಹೇಳೋಕ್ಕೆ. ನನಗೆ ತಿಳಿದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದರೆ ನನ್ನಿಂದ ಒಬ್ರಿಗೆ ಹೆಲ್ಪ್ ಆದರೂ ಅದು ಹೆಲ್ಪೇ ನನ್ನ ಪ್ರಕಾರ. ಯಾಕಂದರೆ ಕೆಲವೊಬ್ರ ಮನೇಲಿ ಯಾರೂ ಅವ್ರಿಗೆ ಹೇಳೋರೇ ಇರೋಲ್ಲ, ಹೇಗಿರಬೇಕು ಹೇಗಿಲ್ಲ ಅಂತೇಳಿ. ಯಾರೋ ಒಬ್ರ ಮನೆ ಹಿರಿಯರಿದ್ದರೆ ಅವರೆಲ್ಲ ಹೇಳ್ಕೊಳ್ತಾರೆ, ಹಿಂಗಿರ್ಬೇಕಮ್ಮ ಹಿಂಗಿಲ್ಲಮ್ಮ ಅಂತೇಳಿ. ಯಾರೂ ಇಲ್ಲದವರಿಗೆ ದೇವರೇ ಗತಿ ಅನ್ನೋ ಹಾಗೆ ಕೆಲವೊಂದು ಕೆಲವೊಬ್ಬರಿಗೆ ನನ್ನ ವೀಡಿಯೋನೂ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದ್ದು ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಚಿರಋಣಿಯಾಗಿರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೂ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತೀನಿ ನಾನು. Thank you so much.